ಇವ್ರೇನು ಗೊತ್ತಾ, ಅವ್ರಿಗೇನಾದರೂ ಬೇಕು ಅಂತ ಅಂದರೆ ಇಮ್ಮಿಡಿಯೇಟಾಗಿ ತೊಗೊಬಂದ್ಬಿಡ್ತಾರೆ. ಅವ್ರಿಗೇನಾದರೂ ಇಷ್ಟ ಆಗಿರೋದು ಅಂದರೆ. ನನಗೇನಾದರೂ ಅಂದರೆ ಆಮೇಲೆ ತಂದ್ಕೊಡ್ತೀನಿ. ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಯಾಕಂದರೆ ನಮ್ಮ ಅತ್ತೆ ಮಾವಂಗೆ ಅವ್ರಿಗೆ ಇಲ್ಲಿ ಬೇಡ ಅಂತ ಮೈಸೂರಲ್ಲಿ ಕಟ್ಟೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್
ಟೇಸ್ಟಿ.
ಟೇಸ್ಟಿ.
ಹಾಂ.
ಆಯಿತು, ಪ್ಲಂಬಿಂಗ್ ಆಯಿತು, ಗ್ರಾನೈಟ್ ಆಯಿತು, ಪೇಂಟ್ ಆಯಿತು, ಇಂಟೀರಿಯರ್.
ದೂದ್ ಬೇಡ ಬೇಡ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಸ್, ನಾನು ಹೇಳಿದ್ದೆ ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಅಕ್ಕಿ ಕೊಡಬೇಕು ಅಂತೆಲ್ಲ ಅಂದ್ಕೊಂಡು ಹುಷಾರು ತಪ್ಪದೆ ಹೋಗೋದಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಆ ಕೆಲಸನೆಲ್ಲ ನವೀನ್ ಮುಗಿಸ್ಕೊಂಡು ಬಂದಿದ್ದಾರೆ. ಅಲ್ಲೊಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿದ್ದಾರೆ. ಆ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರು ಸಾಲ, ನೀವೆಲ್ಲರೂ ಕೇಳ್ತಾ ಇರ್ತೀರಾ ಅಲ್ವಾ, ರಮ್ಯಾ ಇಷ್ಟು ಬೇಗ ನೀವು ಏನು ಮನೆ ಕಟ್ತಾ ಇದ್ದೀರಾ? ಮನೆ ಕಟ್ಟೋದು ಕೆಲವ್ರಿಗೆ ಸುಲಭದ ವಿಷಯ ಅಲ್ಲ ಅನಿಸುತ್ತೆ, I mean ದೊಡ್ಡ ವಿಷಯ ಅಲ್ಲ ಅನಿಸುತ್ತೆ. ಆದರೆ ನಮ್ಮಂಥವ್ರಿಗೆ ತುಂಬಾ ದೊಡ್ಡ ವಿಷಯ. ಅದು ಸಾಧ್ಯ ಆಗಿದ್ದು ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗೋದಕ್ಕೆ ಶುರು ಮಾಡಾದ್ಮೇಲೆ. ನಾವು ಸೈಟ್ ಕೂಡ ಇರಲಿಲ್ಲ ನಮ್ಮ ಹತ್ರ. ನಾನು ನವೀನ್ ಮದುವೆ ಆದಾಗ ನವೀನ್ ಹೆಸರಲ್ಲಿ ಅಂತ ಅಂದ್ಬಿಟ್ಟು ಮೈಸೂರಲ್ಲಿ ಯಾವುದೇ ಥರ ಪ್ರಾಪರ್ಟಿ ಅಥವಾ ನನ್ನ ಹೆಸರಲ್ಲಾಗಲಿ ನಾವು ಯಾವುದು ಭೂಮಿ ಅಂತ ಕೂಡ ಇರಲಿಲ್ಲ. ಯಾರಿಗೆ ಆದರೂ ಸ್ಟಾರ್ಟಿಂಗ್ ಮದುವೆ ಆದಾಗ ನಮ್ಮದೇ ಆದಂಥ ಒಂದು ಸ್ವಂತ ಗೂಡು, ಅಂದರೆ ನಾವಿರೋ ಜಾಗದಲ್ಲಿ ಮನೆ ಮಾಡ್ಕೋಬೇಕು ಅನ್ನೋದು ಕನಸಾಗಿರುತ್ತಲ್ವ. ಸೊ ಅದೇ ಕನಸು ಮದುವೆಗಿಂತ ಮುಂಚೆನೇ ನನಗಿತ್ತು. ಎಕ್ಸ್ಕ್ಯೂಸ್, ಮದುವೆಗಿಂತ ಮುಂಚೆನೇ ನಾನು ಹೇಳ್ತಾ ಇದ್ದೆ ನವೀನ್ಗೆ ಒಂದಷ್ಟು ಕಂಡೀಷನ್ಸ್ ಹಾಕಿದ್ದೆ ನಾನು ಮದುವೆಗಿಂತ ಮುಂಚೆ. ಡ್ರಿಂಕ್ಸ್ ಮಾಡಬಾರ್ದು, ಸ್ವಂತ ಮನೆ ತೊಗೊಬೇಕು, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಕಂಡೀಷನ್ಸ್ ಹಾಕಿದ್ದೆ. ಸೊ ಅದು ಕೆಲವೊಂದು ಕಂಡೀಷನ್ಸ್ನ ಅವರು ಓಕೆ ಅಂತ ಒಪ್ಕೊಂಡು ಎಲ್ಲ ಆಯಿತು. ಅದಾದರೆ ಮನೆ ಅನ್ನೋದು ನಾನು ಹೇಳಿದ್ನಲ್ಲ, ನಾವು ಸ್ವಂತ ಮನೆ ಮಾಡ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆನೇ ಇಬ್ಬರು ಮದುವೆ ಆದಾಗ್ಲಿಂದ ಇಲ್ಲಿವರೆಗೂ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾನೆ ಇದ್ವಿ. ಎಷ್ಟು ಕಷ್ಟಪಟ್ಬಿಟ್ಟಿದ್ದೀವಿ ಅಂತ ಅಂದರೆ ಅದು ಅವ್ರವ್ರಿಗೆ ಗೊತ್ತಿರುತ್ತಲ್ವ. ಕೆಲವ್ರಿಗೆ ಈಗ ಅನಿಸುತ್ತೆ, ಓ ಇಷ್ಟು ಬೇಗ ಮನೆ ಕಟ್ತಾ ಇದ್ದಾರೆ ಏನು ಹಂಗೆ ಹಿಂಗೆ ಅಂತ. ಬಟ್ ಅದರಿಂದ ಎಷ್ಟು ಸ್ಟ್ರಗಲ್ ಇತ್ತು, ಏನೆಲ್ಲ ಫೇಸ್ ಮಾಡಿದ್ವಿ ಅನ್ನೋದು ನಮಗಷ್ಟೇ ಗೊತ್ತು. ಹಾಗೆ ಅದಕ್ಕಿಂತ ಮುಂಚೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಭೂವರನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ನಿಜವಾಗ್ಲೂ ಶೇರ್ ಮಾಡ್ಕೊಳ್ಳಬೇಕು, ಯಾಕಂದರೆ ನಂತರ ಆಸೆ ಇಟ್ಕೊಂಡಿರೋರು ಎಷ್ಟೋ ಜನ ಇರ್ತಾರೆ. ಅದಕ್ಕಿಂತ ಮುಂಚೆ ನಾನು ಹೇರ್ ಕೇರ್ ಬಗ್ಗೆ ಹೇಳ್ಬಿಡ್ತೀನಿ, ಆಯಿತಾ? Good evening. ಹೋಗಿ ಹೋಗಿ ಅಲ್ಲಿ ಇವಾಗ ಎದ್ಬಿಟ್ಟು ಬಂದ ಅವನು ಮೊಮ್ಮ ಸುಸು ಅಂದ್ಕೊಂಡು. ಹಾಂ, ಹೋಗ್ಬಿಟ್ಟಲ್ಲಿ ನೀರು ಹಾಕ್ಬಿಟ್ಟು ಬಾ, ಕ್ಲೀನಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಾ. ಈಗ ನನ್ನ ಹೇರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕೇಳ್ತಾ ಇದ್ರು ಎಲ್ಲ, ಏನೋ ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ನೀವು ಏನೋ ಅಂತ. ಬಟ್ ನಾನು ಯಾವುದೇ ಥರ ಸ್ಟ್ರೈಟ್ನಿಂಗ್ ಏನೂ ಮಾಡಿಸಿಲ್ಲ. ಆ್ಯಂಡ್ ಯೂಶಲಿ ನನಗೆ ಯಾವ ಕಟ್ ಮಾಡಿಸಿದ್ದೀರಾ ಹೇರ್ ಕಟ್ಟಲ್ಲಿ ಅಂತ ಕೇಳ್ತಿರ್ತಾರೆ. ನಾನು ಬಂದು ಲೇಯರ್ ಕಟ್ ಮಾಡಿಸಿರೋದು. ಬಟ್ ಈಗ ನಿಮ್ಗೆ ಗೊತ್ತಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಫಾಲ್ ಅನ್ನೋದು ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಮುಖದಲ್ಲಿ ಪಿಂಪಲ್ಸ್ ಆಗೋದ್ರಿಂದ ಹಿಡಿದು ಹೇರ್ ಫಾಲ್ ಆಗೋದು, ಹೇರ್ ಗ್ರೋತ್ ಆಗದೆ ಇರೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ. ಸೊ ಈ ಟೈಮಲ್ಲಿ ನನಗೆ ಬೆಸ್ಟ್ ಸೊಲ್ಯೂಷನ್ ಅನಿಸಿದ್ದು ಇದು ಈ ಒಂದು ಆಯಿಲ್. ಇದು ಬಂದು ಸೀಕ್ರೆಟ್ ಹೇರ್ ಕೇರಿಂದ ಬ್ಲ್ಯಾಕ್ ಚಾಮ್ ಅಂತ ಅಂದ್ಬಿಟ್ಟು ಹೇರ್ ಫಾಲ್ ಕಂಟ್ರೋಲ್ ಆಯಿಲು. ಇದನ್ನು ಯಾವಾಗ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ನೋ ಆಗಲೇ ನನಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿತ್ತಲ್ಲ, ಅದು ಕಡಿಮೆ ಆಗೋದಕ್ಕೆ ಶುರು ಆಯಿತು. ಮತ್ತು ಹೇರ್ ಕೂಡ ಗ್ರೋತ್ ಆಗೋದಕ್ಕೆ ಶುರು ಆಯಿತು. ನೋಡಿ, ನಾನು ಹೇರ್ ಕಟ್ ಮಾಡಿಸಿದಾಗ ತುಂಬಾ ಶಾರ್ಟ್ ಇತ್ತು, ಈಗ ಸ್ವಲ್ಪ ಗ್ರೋತ್ ಆಗಿದೆ. ಹೇರ್ ಫಾಲ್ ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಳಿಗೂ ಕೂಡ ಈ ಪ್ರಾಬ್ಲಮ್ ಇರುತ್ತೆ. ಮತ್ತು ಕನ್ಸೀವ್ ಆಗಿರೋರು ಮಾತ್ರ ಯೂಸ್ ಮಾಡಬೇಕಾ ಅಂತಿಲ್ಲ, ಯಾರಾದರೂ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಈಗ ವಿಷಯ ಮಾತಾಡ್ತಾ ಇದೆ ಅಲ್ವಾ, ಭೂವರನಾಥ ಸ್ವಾಮಿ ದೇವಸ್ಥಾನ ಏನಕ್ಕೆ ನಮ್ಗೆ ಅಷ್ಟೊಂದು ಇಷ್ಟ ಮತ್ತು ಅವಾಗವಾಗ ಏನಕ್ಕೆ ಹೋಗ್ತೀವಿ ಅಂತ ಅಂದರೆ ಅದೇ ರೀಸನ್ನು ನಾನು ಹೇಳಿದ್ನಲ್ಲ, ನಾವು ಸ್ಟಾರ್ಟಿಂಗ್ ಮದುವೆ ಆದಾಗ ನಮ್ಮ ಮೈಂಡಲ್ಲಿ ಇದ್ದಿದ್ದು ಫಸ್ಟು ನಾವು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ. ಯಾಕಂದರೆ ಸ್ಟಾರ್ಟಿಂಗ್ ನಾವು ರೆಂಟ್ಗೆ ಅಂತ ಹೋದಾಗ 5,000 ರೂಪಾಯಿ ರೆಂಟು, ಬಟ್ ಅದೇ ಏನೋ ಕಷ್ಟ ಅಂತ ಅನ್ನಿಸ್ತಾ ಇತ್ತು ಕಟ್ಟೋದಕ್ಕೆ. ಆವಾಗ ಅದಕ್ಕಿಂತ ಮುಂಚೆನೇ ಹೇಳಿದ್ನಲ್ಲ, ಮದುವೆಗಿಂತ ಮುಂಚೆ. ಯಾಕಂದರೆ ನಾವೆಲ್ಲ ಚಿಕ್ಕವರಿಂದ ಬೆಳೆದಿದ್ದು ಪೊಲೀಸ್ ಕ್ವಾರ್ಟರ್ಸು ಫುಲ್, ಅಂದರೆ ಅದೆಲ್ಲ ರೆಂಟ್ ಥರನೇ ಅಲ್ಲೇ ಬೆಳೆದಿರೋದು. ಸೊ ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋದು ನನಗೊಂದು ಗುರಿ ಇತ್ತು. ಅದನ್ನು ಆ ಪ್ರೆಷರ್ನ ನವೀನ್ ಮೇಲೆ ಯಾವಾಗಲೂ ಹೇಳ್ತಾ ಇದ್ದೆ, ಅವ್ರ ಜೊತೆ ಯಾವಾಗಲೂ ಶೇರ್ ಮಾಡ್ಕೋತಾ ಇದ್ದೆ. ಸೊ ಅವ್ರಿಗದು ಬಂತು, ಇವಳಿಗೆ ಅದೊಂದು ಕನಸಿದೆ, ಅದು ಅವ್ರಿಗಿಂತ ನಂದೇ ಒಂದು ದೊಡ್ಡ ಕನಸು ಅಂತ ಹೇಳ್ಬೋದು. ಸೊ ಅವ್ರಿಗೆ ಅವಾಗಿಂದ ಆ ಕನಸನ್ನ ಫುಲ್ಫಿಲ್ ಮಾಡೋದಕ್ಕೆ ನಾನು ಅವರು ಯಾವಾಗಲೂ ಯೋಚನೆ ಮಾಡ್ತಾಯಿದ್ವಿ. ಆಮೇಲೆ ನಾವು ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮಣ್ಣು ತೊಗೊಂಡು ಬರ್ತೀವಿ. ಫಸ್ಟು ಮಣ್ಣು ತೊಗೊಂಡು ಬಂದು ಇಟ್ಟು ಪೂಜೆ ಮಾಡಿದಾಗ ನಮಗೆ ಏನೂ ಫಲನೇ ಸಿಗಲ್ಲ, ಏನೋ ನಾವು ಅಂದ್ಕೊಂಡಂಗೆ ಆಗೋದೇ ಇಲ್ಲ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಹೋಗ್ತೀವಿ, ಮತ್ತೆ ಮೂರನೇ ಸಲನೋ ಎರಡನೇ ಸಲನೋ ಹೋದಾಗ ನವೀನಂತೂ ಫುಲ್ ಬೇಜಾರಾಗ್ಬಿಟ್ಟಿರ್ತಾರೆ. ಈ ಸಲ ಏನಾದರೂ ನಾನು ಸೈಟ್ ತೊಗೊಳ್ಳಿಲ್ಲ ಅಂತ ಅಂದರೆ ನಾನು ಇನ್ನೊಂದು ಸಲ ದೇವಸ್ಥಾನಕ್ಕೆ ಬರೋದೇ ಇಲ್ಲ ಅಂತೆಲ್ಲ ಅಂದ್ಕೊಂಡು ಬಂದಿರ್ತಾರೆ. ಸೊ ಆದಮೇಲೆ ನಾವು ಇಮಿಡಿಯೇಟಾಗಿ 2 ಸೈಟನ್ನ ತೊಗೊತೀವಿ. ಆದರೆ ಅದು ಜಸ್ಟ್ ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಗೆ ಅಷ್ಟೇ. ಆದರೆ ನಾವು ಮನೆ ಕಟ್ಟಬೇಕು ಅಂದ್ಕೊಂಡಿರೋ ಪ್ಲೇಸಲ್ಲಿ ನಾವು ತೊಗೊಳೋದಕ್ಕೆ ಆಗಿರಲ್ಲ, ಆಯಿತಾ. ಅದಾಗಿದ್ದು ಸ್ವಲ್ಪ ದಿನಕ್ಕೆ ಮತ್ತೆ ನಾವೇನು ಅಂದ್ಕೊಂಡಿದ್ವಿ, ಎಷ್ಟು ಕಷ್ಟಪಟ್ಟಿದ್ವಿ, ಎಷ್ಟು ಸ್ಟ್ರಗಲ್ ಮಾಡಿದ್ವಿ, ಯಾವ ಜಾಗದಲ್ಲಿ ತೊಗೋಬೇಕು ಮತ್ತು ಯಾವ ಫೇಸಿಂಗ್ ತೊಗೋಬೇಕು. ಯೂಶ್ವಲಿ ಸೈಟ್ ಅಂತ ಅಂದರೆ ಈಸ್ಟ್ ಮತ್ತು ನಾರ್ತ್ ಎರಡು ಫಸ್ಟ್ ಪ್ರಿಫರೆನ್ಸ್. ಸೊ ಈ ಎರಡು ಫೇಸಿಂಗಲ್ಲೇ ನಾವು ತೊಗೊಬೇಕು ಅಂತ ನಮಗೆ ಐಡಿಯಾ ಇತ್ತು. ಸೊ ಫೈನಲಿ ನಮಗೆ ನಾರ್ತ್ ಫೇಸಿಂಗಲ್ಲೇ ಸೈಟ್ ಸಿಕ್ತು. ಅದು ನಾವು ಯಾವ ಲೇಔಟಲ್ಲಿ ತೊಗೋಬೇಕು ಅಂದ್ಕೊಂಡಿದ್ವೋ ಅದೇ ಲೇಔಟಲ್ಲಿ ನಮಗೆ ಸೈಟ್ ಸಿಕ್ತು. ಸೈಟ್ ತೊಗೊಂಡ್ವಿ. ಆ್ಯಂಡ್ ಮನೆಯೂ ಕೂಡ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ, ಅಂದರೆ ಈ ವರ್ಷ ಸೈಟ್ ತೊಗೊಂಡು ಮುಂದಿನ ವರ್ಷಕ್ಕೆ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ. ಏಕೆಂದರೆ ಅದಷ್ಟು ಸುಲಭ ಅಲ್ಲ ಸೈಟ್ನ ತೊಗೊಂಡು ಇಮ್ಮಿಡಿಯೇಟಾಗಿ ಮನೆ ಕನ್ಸ್ಟ್ರಕ್ಷನ್ ಮಾಡೋದು. ಅದಕ್ಕೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ, ಈಗ ಒಂದೇ ಸಲ ಸೈಟಿಗೆ ಕೇಳ್ತಾ ಇರ್ತೀರ ಎಷ್ಟು ಸೈಟ್ ಮೆಷರ್ಮೆಂಟು ಎಷ್ಟಾಯಿತು ಅಂತ ಅಂದ್ಬಿಟ್ಟು. ನಮ್ಮದು 30-40 ಸೈಟ್ ಮೆಷರ್ಮೆಂಟು. ನಾವು ತೊಗೊಂಡಾಗ ನಮಗೆ ಸೈಟು 50 ಲಕ್ಷ ಆಯಿತು ನಮಗೆ. ಸೊ ಅದನ್ನು ಹೊಂದಿಸಿ ಅದನ್ನು ಸೈಟ್ ತೊಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದೇ ದೊಡ್ಡ ವಿಷಯ. ಅಂತಂದ್ರಲ್ಲಿ ಇಮಿಡಿಯೇಟಾಗಿ ಬ್ಯಾಂಕ್ ಲೋನ್ ಅಂದಿದ ತಕ್ಷಣ ನಾವು ಪೂರ್ತಿಯಾಗಿ ನಮಗೆ ಬ್ಯಾಂಕ್ ಲೋನ್ ಸಿಕ್ಬಿಡಲ್ಲ. ಈಗ ನಮಗೆ ಒಂದು 60 ಲಕ್ಷ ನಮಗೆ ಬೇಕು ಮನೆ ಕಟ್ಟೋದಕ್ಕೆ ಅಂತಂದರೆ ಅಷ್ಟು ಬ್ಯಾಂಕ್ ಲೋನ್ ಸಿಕ್ಕದೆ ನಮ್ಮ ಸ್ಯಾಲ್ರಿ ಸಪೋರ್ಟ್ ಮಾಡಬೇಕು ಅದಕ್ಕೆ. ಬಟ್ ನಮಗೆ ಅರೇಂಜ್ ಮಾಡಿಕೊಂಡು ನಾವು ಅದನ್ನೆಲ್ಲ ಓಕೆ ನಾವು ಮನೆ ಶುರು ಮಾಡಬೇಕು ನಾವು ಅಂದ್ಕೊಂಡೇ ಇಲ್ಲ, ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ ಓಕೆ. ಆದರೆ ಮಕ್ಕಳು ಸ್ವಲ್ಪ ದೊಡ್ಡವ್ರು ಆಗಷ್ಟಲ್ಲಿ ನಾವು ಮನೆ ಕಟ್ಕೋಬೇಕು ಅನ್ನೋದಿತ್ತು.
ಮಗ ಮಗ ಸೋಪಿನ ಬಿತ್ತದ ನೋಡು.
ಏನು ಇಲ್ಲೇ ಅವನೇ ಕಣಮ್ಮ, ಆಯಿತಾ.
ಇಲ್ಲಿ ಬಂತದ.
ಆದರೆ ಅದು ಇಮ್ಮಿಡಿಯೇಟಾಗಿ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟು ಇಟ್ಟಿಗೆ ತೊಗೊಂಡು ಬಂದ್ವಿ ನಾವು. ಮನೆ ಕಟ್ಟಬೇಕು ಅನ್ನೋ ಐಡಿಯಾ ಬಂತು. ಏನಂತ ಅಂದರೆ ಯಾವಾಗಲೂ ಅಷ್ಟೇ ಅಲ್ಲಿಂದ ಇಟ್ಟಿಗೆ ತೊಗೊಬರ್ಬೇಕಾದ್ರೆ ನಾವು ಇಮ್ಮಿಡಿಯೇಟಾಗಿ ಇನ್ನೇನು ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂದಾಗ ಇಟ್ಟಿಗೆ ತೊಗೊಬರ್ಬೇಕು. ಯಾಕಂದರೆ ನಾವು ಮನೇಲಿ ಆ ಇಟ್ಟಿಗೆನ ಇಟ್ಕೊಂಡಾಗ ಯಾವುದೇ ಥರ ಸೂತ್ಕ ಸಿಗಬಾರ್ದು ಅಂತ ಹೇಳ್ತಾರೆ. ಅದರಿಂದ ಮಣ್ಣು ತೊಗೊಂಡು ಬರಬೇಕು. ನೀವು ಇಮ್ಮಿಡಿಯೇಟಾಗಿ ಮನೆ ಕಟ್ತೀರಾ ಅಂತ ಅಂದರೆ ಇಟ್ಟಿಗೆ ತೊಗೊಂಡು ಬಂದು ಅದನ್ನ ಯೂಸ್ ಮಾಡ್ಕೋಬೋದು. ಆ ಥರನೂ ಮಾಡಿದ್ವಿ. ಅದು ಎಲ್ಲ ಆಯಿತು. ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಕೆಲವ್ರಿಗೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ, ಕೈಯಲ್ಲಿ ದುಡ್ಡಿರುತ್ತೆ, ಆದರೆ ಆ ಸಮಯ ಬಂದಿರಲ್ಲ. ಹೀಗೆ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಅದೇ ಥರ ಪ್ರಾಬ್ಲಮ್ಸು ನಾವು ತುಂಬ ವರ್ಷನೇ, ಒಂದು ಮದುವೆ ಆಗಿದ್ದು 4 ವರ್ಷ ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅನ್ನೋದನ್ನೇ ತುಂಬ ಮೈಂಡಿಗೆ ತೊಗೊಂಡ್ಬಿಟ್ಟಿದ್ವಿ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹೋರಾಟ ಮಾಡಿದ್ದೀವಿ. ಏನೇನೋ ಆಯಿತು, ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗು. ಯಾಕಂದರೆ ನಮ್ಮ ಅತ್ತೆ ಮಾವಂಗೆ ಅವ್ರಿಗೆ ಇಲ್ಲಿ ಬೇಡ ಅಂತ ಮೈಸೂರಲ್ಲಿ ಕಟ್ಟೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್ ನಾವಿಬ್ಬರೂ ವರ್ಕ್ ಮಾಡ್ತಿರೋದು ಮೈಸೂರಲ್ಲಿ. ಆಮೇಲೆ ನೆಕ್ಸ್ಟು ಮಕ್ಕಳು ಫ್ಯೂಚರು ಅದನ್ನೆಲ್ಲ ನೆನೆಸ್ಕೊಂಡಾಗ ನಾವು ಇಲ್ಲೇ ತೊಗೋಬೇಕು ಅಂತ ನಮ್ಮದೊಂದು ಹಠ. ಸೊ ಒಂದಷ್ಟು ದಿನ ಇರ್ಸು ಮುರ್ಸು ಎಲ್ಲ ನಡೆದು ಫೈನಲಿ ನಮ್ಮ ಡ್ರೀಮ್ ಫುಲ್ಫಿಲ್ ಆಗ್ತಾ ಇದೆ ಈಗ. ಸೊ ಅದೆಲ್ಲ ಆಗಿದ್ದು ನಾನು ನಂಬಿರೋ ಅಂಥ ಭೂವರನಾಥ ಸ್ವಾಮಿ ದೇವಸ್ಥಾನದಿಂದ. ಆ ದೇವಸ್ಥಾನಕ್ಕೆ ಹೋಗಿ ನೀವು ಮಣ್ಣು ತೊಗೊಂಡು ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ತಡ ಆಗ್ಬೋದು, ಬಟ್ ಡೆಫಿನೆಟ್ಲಿ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸ ಹಾಗೇ ಆಗುತ್ತೆ. ಆ್ಯಂಡ್ ಈಗ ನವೀನ್ ಹೋಗಿ ಅಕ್ಕಿ ಕೊಟ್ಬಿಟ್ಟು ಬಂದು ಆ ದೇವಸ್ಥಾನ ಹೇಗಿದೆ ಏನು ಅಂತ ಎಲ್ಲ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನ ಎಲ್ಲಿರೋದು ಕಂಪ್ಲೀಟಾಗಿ ಅಡ್ರೆಸ್ಸನ್ನು ಹೇಳ್ತೀನಿ. ಯಾಕಂದರೆ ಪದೇ ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಿರ್ತೀರಾ, ದೇವಸ್ಥಾನದ ಅಡ್ರೆಸ್ ಏನು ಹೇಳಿ ರಮ್ಯಾ ಅಂತ ಅಂದ್ಬಿಟ್ಟು. ಸೊ ನಾನು ಕ್ಲಿಯರಾಗಿ ಹೇಳಿರ್ತೀನಿ, ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇದು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ವರಹನಾಥ ಕಲ್ಲಳ್ಳಿ, ಬೂಕನಕೆರೆ ಹೋಬಳಿ ವರಹನಾಥ ಕಲ್ಲಳ್ಳಿ ಅಂತ ಈ ಒಂದು ವಿಲೇಜಲ್ಲಿ ಈ ದೇವಸ್ಥಾನ ಇರುವಂಥದ್ದು. ಯಾರ್ಯಾರಿಗೆ ಮನೆ ಕಟ್ಟಬೇಕು, ಭೂಮಿ ತಗೋಬೇಕು, ಅಥವಾ ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಭೂಮಿ ರಿಲೇಟೆಡ್ ಆಗಿರೋವಂಥ ಯಾವುದೇ ಕೆಲಸ ಆಗಿರ್ಬೋದು, ನೀವೇನಾದರೂ ಅದರಲ್ಲಿ ಕೆಲಸ ಆಗ್ತಿಲ್ಲ, ಡಿಲೇ ಆಗ್ತಿದೆ ಅಂತ ಏನಾದರೂ ಅನ್ಕೋತಾ ಇದ್ದರೆ ನೀವು ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ, ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಇಲ್ಲಿಂದ ಮಣ್ಣನ್ನು ತೊಗೊಂಡೋಗಿ ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಂಡಿದ್ದಾಗುತ್ತೆ. ನೀವು ಏನಾದರೂ ಒಂದು ಹರಕೆ ಮಾಡ್ಕೊಬೋದು, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಇದನ್ನೇ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಸಾಕಷ್ಟು ಜನ ಬರ್ತಾರೆ. ಅದರಲ್ಲೂ ಈ ರಜಾ ದಿನಗಳಲ್ಲಿ ವೀಕೆಂಡಲ್ಲಿ ಎಷ್ಟು ಜನ ಇರ್ತಾರೆ ಅಂತಂದರೆ ಪೂಜೆ ಮಾಡಿಸೋದಕ್ಕೆ ತುಂಬ ಹೊತ್ತು ಕುತ್ಕೋಬೇಕಾಗುತ್ತೆ. ಅದಕ್ಕೇ ನವೀನ್ ಪ್ಲ್ಯಾನ್ ಮಾಡಿ ಸ್ವಲ್ಪ ವೀಕ್ ಡೇಸಲ್ಲೇ ಹೋಗಿ ಬರೋಣ ಅಂತ ಹೋಗಿ ಬರ್ತಾ ಇದ್ದಾರೆ. ಆ್ಯಂಡ್ ಈಗ ನಾವು ಅಕ್ಕಿ ಕೊಡಬೇಕು ಅಂತ ಅಂದರೆ ನಾವು ಡೈರೆಕ್ಟ್ ಇಲ್ಲಿ ಅಕ್ಕಿ ಕೊಡ್ತಾರಲ್ಲ ಆ ಪ್ಲೇಸಿಗೆ ಬರಬೇಕು. ಬಂದು ನಾವು ಅಲ್ಲೇ ಕಾರ್ ಪಾರ್ಕ್ ಮಾಡಿಕೊಂಡು ಅಲ್ಲಿ ಅಕ್ಕಿ ಕೊಡ್ಬೋದು.
ಈಸಿ ಆಗುತ್ತೆ ನಮಗೆ. ಅಂದರೆ ಅಕ್ಕಿ ಎಲ್ಲ ಹೊತ್ಕೊಂಡು ತುಂಬ ದೂರದಿಂದ ನಾವು ಫ್ರಂಟಲ್ಲಿ ಹೋಗ್ಬಿಟ್ರೆ ನಡ್ಕೊಂಡು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಕ್ಕಿ ಕೊಡಬೇಕು ಅಂತ ಅಂದರೆ ಇಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿ ಕೊಡ್ಬೋದು. ಮತ್ತು ಅಕ್ಕಿ ಏನಕ್ಕೆ ಕೊಡೋದು ಅಂತ ಅಂದರೆ ಇಲ್ಲಿ ಯಾವಾಗಲೂ ಅನ್ನದಾನ ನಡೆಯುತ್ತೆ. ಬೆಳಿಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನ ಊಟ ಇರ್ಬೋದು, ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಯಾವಾಗಲೂ ಊಟ ಇರುತ್ತೆ. ಸೊ ಎಷ್ಟೋ ಜನ ಭಕ್ತಾದಿಗಳು ದೂರ ದೂರದಿಂದ ಬಂದಿರ್ತಾರಲ್ವ, ಸೊ ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಕ್ಕಿ ಕೊಡೋದ್ರಿಂದ ಅಂತ ಅಂದ್ಬಿಟ್ಟು ಅಕ್ಕಿ ಕೊಡ್ತಿರುವಂಥದ್ದು. ಇದು ನನಗೆ ಮಾತ್ರ ಅನುಭವ ಆಗಿರೋದು ಅಂತದಲ್ಲ, ತುಂಬ ಜನನ ಹತ್ರದಿಂದ ನೋಡಿದ್ದೀನಿ. ಅಲ್ಲಿಂದ ಮಣ್ಣು ತೊಗೊಂಡು ಬಂದು ಅವರಿಗೆ ಎಷ್ಟೆಲ್ಲ ಒಳ್ಳೇದಾಗಿದೆ ಅಂತ ಅವ್ರು ಅಂದ್ಕೊಂಡಿರೋದೆಲ್ಲ ಆಗಿರೋವಂಥದ್ದು. ಹಾಗೆಯೇ ನಾವು ಅಕ್ಕಿ ತೊಗೊಂಡೋಗಿ ಕೊಟ್ಟಾದಮೇಲೆ ಅವ್ರು ನಮಗೆ ಒಂದು ಚೀಟಿ ಕೊಡ್ತಾರೆ, ನಾವು ಎಷ್ಟು ಕೆಜಿ ಅಕ್ಕಿ ಕೊಟ್ವಿ ಮತ್ತು ಯಾರ ಹೆಸ್ರಲ್ಲಿ ಕೊಟ್ವಿ ಅಂತ ಅಂದ್ಬಿಟ್ಟು. ಹಾಗೆಯೇ ಈಗ ತುಳಸಿ ಹಾರ ತೊಗೊಂಡು ಅಲ್ಲಿ ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದಾರೆ ನವೀನ್. ಸೊ ನಾನು ಹೋಗಬೇಕಿತ್ತು, ನೋಡಿ ಏನಾಗಬೇಕು ಅದೇ ಆಗೋದು. ಅವತ್ತು ಎಷ್ಟು ಮಟ್ಟಿಗೆ ನಾನು ಹುಷಾರು ತಪ್ಪಿದೆ ಅಂದರೆ ನಾವು ಆನ್ the way ಹೋಗಿ ಹೋಗೋದಕ್ಕಾಗಲಿಲ್ಲ. ಬಟ್ ಇವತ್ತು ಅವ್ರು ಹೋಗಿದ್ದು ಮತ್ತು ಅವ್ರ ಕೊಲೀಗ್ ಮಣ್ಣೇನೋ ತೊಗೊಂಡಿದ್ದಾರೆ, ಅವ್ರು ಪೂಜೆ ಮಾಡಿಸ್ಬೇಕಿತ್ತು ಅನಿಸುತ್ತೆ. ಅವರು ಕೂಡ ಪೂಜೆ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ ನವೀನ್ ಹೇಳಿದಾರಲ್ಲ, ಸೊ ಅವರು ಮಣ್ಣು ತೊಗೊಂಡು ಪೂಜೆ ಮಾಡಿಸೋಣ ಅಂತ ಅಲ್ಲಿ ಪೂಜೆ ಟಿಕೆಟ್ ತೊಗೋಬೇಕಾಗುತ್ತೆ. ನಾವು ಟಿಕೆಟ್ ತೊಗೊಂಡು ನಾವು ಮಣ್ಣನ್ನು ಅಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಕುತ್ಕೋಬೇಕು. ಅವ್ರು ಅದನ್ನು ಪೂಜೆ ಮಾಡ್ತಾರೆ, ಪೂಜೆ ಮಾಡಿ ನಮಗೆ ಆ ಮಣ್ಣನ್ನು ಕೊಡ್ತಾರೆ. ನನಗಷ್ಟೇ ಅಲ್ಲ, ನಾನು ಹೇಳಿದ್ನಲ್ಲ ತುಂಬ ಜನ ಈಗ ರೀಸೆಂಟಾಗಿ ಶಿವು ಕೂಡ ಮಣ್ಣು ತೊಗೊಂಡು ಬಂದಿದ್ದ. ಅಂದರೆ ಅವನು 4 ವರ್ಷ ಆಗಿದೆ ಮನೆ ಕಟ್ಟಿ. ಸೊ ಭೂಮಿ ತೊಗೊಳೋದ್ರ ಬಗ್ಗೆ ಅಂದರೆ ತೊಗೋಬೋದಲ್ವ, ಇನ್ನೊಂದು ಸೈಟ್ ಏನಾದರೂ ತೊಗೋಬೇಕು ಅನ್ನೋ ಆಲೋಚನೆ ಅವ್ನ ಮೈಂಡಲ್ಲಿತ್ತು, ಬಟ್ ಅದಾಗಿರಲಿಲ್ಲ. ಸೊ ಅವನು ಲಾಸ್ಟ್ ಟೈಮ್ ಬಂದಾಗ ಮಣ್ಣು ತೊಗೊಂಡು ಬಂದು ಪೂಜೆ ಮಾಡಿಸಿದ್ದ. ಬಟ್ ಅದು ಅವನ ಕೆಲಸ ಕೂಡ ಆಗ್ತಾ ಇದೆ. ಸೊ ಈ ಥರ ತುಂಬ ಹತ್ತಿರದಿಂದ ತುಂಬ ಜನನ ನೋಡಿದ್ದೀನಿ, ಇದರಿಂದ ಒಳ್ಳೇದಾಗಿರೋದನ್ನ ಕೇಳಿದ್ದೀನಿ, ಮತ್ತು ನಾನು ಕೂಡ ಅನುಭವ ಆಗಿದೆ ನನಗೂ ಅಂತ ಹೇಳಿದ್ನಲ್ಲ. ನೋಡಿ ಎಷ್ಟು ಜನ ಬರ್ತಾರೆ, ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ, ಹತ್ತಿರದಿಂದ ದೇವ್ರನ್ನ ನೋಡ್ಬೋದು. ನಮಗೆ ಏನು ಅನಿಸುತ್ತೋ ಅದನ್ನು ಹರಕೆ ಮಾಡಿಕೊಂಡು ದೇವ್ರ ಹತ್ರ ನಮಗೆ ಅದನ್ನು ನೆರವೇರಿಸ್ಕೊಡಿ ಅಂತ ಅಂದರೆ ಖಂಡಿತವಾಗ್ಲೂ ಆ ಕೆಲಸ ಆಗುತ್ತೆ. ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ನಿಮ್ಗೆ ಯಾವುದಾದ್ರೂ ಪ್ರಾಪರ್ಟಿ ಇಶ್ಯೂ ಕೋರ್ಟಲ್ಲಿದೆ ಅನ್ನೋದಾಗಿರ್ಬೋದು, ಈ ಥರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನೀವು ದೇವ್ರನ್ನ ಮನಸ್ಸಿಂದ ನಂಬಿ ಬೇಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನೆರವೇರುತ್ತೆ.
ಹಾಗೆ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ಊಟ ಮುಗಿಸ್ಕೊಂಡು ಬಂದಿದ್ದಾರೆ ನವೀನ್.
ಹಾಗೆ ನಮ್ಮಮ್ಮ ಅಕ್ಕಿಯಲ್ಲಿ ಭತ್ತಗಳಿತ್ತಲ್ಲ ಅದನ್ನೆಲ್ಲ ಸೋಸ್ತಾ ಇದ್ರು. ಅಂದರೆ ನಾವು ಊರಿಂದ ತರ್ಸೋದಲ್ವ ಅಕ್ಕಿ ಮತ್ತು ರಾಗಿ ಎಲ್ಲನೂ. ಅಲ್ಲಿ ಮಿಲ್ ಕರೆಕ್ಟಾಗಿ ಮಾಡಿರಲಿಲ್ಲ, ಅದಕ್ಕೆ ನೋಡಿ ಇಷ್ಟು ಅಕ್ಕಿಗೆ ಎಷ್ಟೆಲ್ಲ ಭತ್ತಗಳಿದೆ ಅಂತ ಅಂದ್ಬಿಟ್ಟು ದಿನಾ ಮಧ್ಯಾಹ್ನದೊತ್ತು ಅಥವಾ ಈವ್ನಿಂಗ್ ಫ್ರೀ ಆದಾಗ ಸ್ವಲ್ಪ ಸ್ವಲ್ಪ ಅದನ್ನು ಸೋಸ್ಕೊತಾರೆ. ಮಿಕ್ಸ್ಚರು, ಕಡಲೆ ಬೀಜ,
ಅಷ್ಟೆ.
ಖಾರ ಬುಂದಿನಾ? ನೋಡಿ, ಬಿಸಿ ಬಿಸಿ ಟೀ ಜೊತೆಗೆ. ಇವ್ರೇನ್ ಗೊತ್ತಾ, ಅವ್ರಿಗೇನಾದ್ರೂ ಬೇಕು ಅಂತ ಅಂದ್ರೆ ಇಮ್ಮಿಡಿಯೇಟಾಗಿ ತಗೊಬಂದ್ಬಿಡ್ತಾರೆ. ಅವ್ರಿಗೇನಾದ್ರೂ ಇಷ್ಟ ಆಗಿರೋದು ಅಂದ್ರೆ. ನನಗೇನಾದ್ರೂ ಅಂದ್ರೆ ಆಮೇಲೆ ತಂದ್ಕೊಡ್ತೀನಿ. ನನ್ನ ಮಗ ಮತ್ತೆ ನಾನು ಅಥರ್ವ ಅವತ್ತಿಂದ ಸ್ವೀಟ್ಸ್ ಸ್ವೀಟ್ಸು ಅಂತಾನೆ, ಇನ್ನೂ ತಂದಿಲ್ಲ.
ಈಗ ಕರ್ಕೊಂಡೋಗ್ತೀನಿ.
ಹಾಂ, ಈಗ ಬಿಸಿ ಬಿಸಿ ಟೀ ಮಾಡ್ತಿದ್ದಾರೆ ಅಂತ ಅಂದಿದ ತಕ್ಷಣ ಹೋಗ್ಬಿಟ್ಟು ಕಡಲೆಪುರಿ ತೊಗೊಂಡು ಬಂದಿರೋದು.
ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಅದು ಅಭ್ಯಾಸ.
ಏನು ಅಭ್ಯಾಸ?
ಈ ಚಳಿಗೆ ಒಂಥರ ಏನಾದ್ರು ತಿನ್ನಬೇಕು ಅಂತ ಚೆನ್ನಾಗಿರುತ್ತೆ. ಬನ್ನಿ ಒಂದು ಕೈ ಹಾಕಿ.
ಚುರ್ಮುರಿ ಚೆನ್ನಾಗಿರುತ್ತೆ.
ಹಾಗೆಯೇ ಡಾಮಿನೋಸಿಂದ ಪಿಜ್ಜಾ ಕೂಡ ಆರ್ಡರ್ ಮಾಡಿದ್ವಿ, ಅವರು ತೊಗೊಂಡು ಬಂದರು. ಏನಂದರೆ ನಮ್ಮನೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ಸ್ವಲ್ಪ ತಣ್ಣಗೆ ಆಗಿಬಿಟ್ಟಿರುತ್ತೆ. ಅಥರ್ವ ಜಾಸ್ತಿ ತಿನ್ನಲ್ಲ, ಬಟ್ ನೆನ್ಸ್ಕೊತಾನೆ ಕೆಲವು ಸಲ. ಅದು ಆ್ಯಪ್ ನೋಡಿದ ತಕ್ಷಣ, ಸ್ವಿಗ್ಗಿ ಆ್ಯಪು ಅಥವಾ ಡಾಮಿನೋಸ್ ಆ್ಯಪ್ ನೋಡಿದ ತಕ್ಷಣ ಪಿಜ್ಜಾ ಬುಕ್ ಪಿಜ್ಜಾ ಬುಕ್ ಅಂತಿರ್ತಾನೆ. ಓಕೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಪಿಜ್ಜಾನ ಬುಕ್ ಮಾಡಿದ್ವಿ. ಅವನು ಇವತ್ತೇನೋ ಯೂಶ್ವಲಿ ಅಂದರೆ ಯಾವಾಗಲೂ ಒಂದು ಸಲ ಮಾಡೋದು, ತಿಂತಾ ಇದ್ದ. ಬಟ್ ಇವತ್ತು ಅವನಿಗೇನು ಅಷ್ಟೊಂದು ಲೈಕ್ ಆಗಿಲ್ಲ ಅನಿಸುತ್ತೆ. ಈವನ್ ನನಗೂ ಕೂಡ ಲೈಕ್ ಆಗಲಿಲ್ಲ, ನಾನು ಜಾಸ್ತಿ ತಿನ್ನಲಿಲ್ಲ, ಜಸ್ಟ್ ಒಂದು ಬೈಟ್ ಟೇಸ್ಟ್ ಮಾಡಿದೆ ಅಷ್ಟೇ. ಬಟ್ ಅವನಂತೂ ಫುಲ್ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದ ಪಿಜ್ಜಾ ಬೇಕು ಅಂತ ಅಂದ್ಬಿಟ್ಟು. ಬಟ್ ಅವನಿಗೆ ತೆಗೆದು ಕೊಟ್ಟಾಗ ಅವನು ಅಷ್ಟೊಂದು ಲೈಕೇ ಮಾಡಲಿಲ್ಲ.
ಟೇಸ್ಟಿ.
ಟೇಸ್ಟಿ.
ಹಾಂ.
ಹಾಂ.
ಅದಾದಮೇಲೆ ನಮಗೂ ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ದು ಬೋರಾಗಿತ್ತು, ಹೊರಗಡೆ ಹೋಗೋಣ ಅಂತ ಬಂದ್ವಿ. ಅಥರ್ವ ಸ್ವೀಟ್ಸ್ ಅಂತ ಬೇರೆ ಕೇಳ್ತಾ ಇದ್ನಲ್ಲ, ನಾನು ಬೇರೆ ಅವ್ರ ಡ್ಯಾಡಿಗೆ ರೇಗಿಸ್ಬಿಟ್ಟಿದ್ನಲ್ಲ ನೀವು ಕೊಡ್ಸೇ ಇಲ್ಲ ಅಂತ. ಅದಕ್ಕೆ ಮಹಾಲಕ್ಷ್ಮಿ ಸ್ವೀಟ್ಸ್ ಹತ್ರ ಕರ್ಕೊಂಡು ಬಂದರು, ಯಾವ ಸ್ವೀಟ್ ಬೇಕು ತಗೊಳ್ಳಿ ಅಂತ. ನನಗೆ ಹೇಳಿದ್ನಲ್ಲ, ನನಗೆ ಜಾಸ್ತಿ ಸ್ವೀಟ್ ಕ್ರೇವಿಂಗ್ಸ್ಗಿಂತ ಉಪ್ಪು ಖಾರ ಈ ಥರ ಹುಳಿ ಆ ಥರದ್ದನ್ನೇ ಜಾಸ್ತಿ ತಿನ್ಬೇಕನ್ಸುತ್ತೆ. ಬಟ್ ಆದರೂ ನಾನೇನು ಬಿಡಲಿಲ್ಲ, ನನಗೆ ಏನು ಬಂದಿದ್ದೀನಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಮಿಕ್ಸ್ ಏನು ಸ್ವೀಟ್ಸ್ನ ತೊಗೊಂಡ್ವಿ. ಅದ್ರ ಜೊತೆಗೆ ರಸ್ಮಲೈ ನೋಡಿದೆ, ರಸ್ಮಲೈ ತಿನ್ಬೇಕಂತ ಅನಿಸ್ತು, ಚೆನ್ನಾಗಿತ್ತು. ಯೂಶ್ವಲಿ ನನಗೆ ಚಂಪಾಕಲಿ ಅಂದರೆ ಸ್ವೀಟ್ಸಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ಇವತ್ತೇನೋ ನನಗೆ ಅಷ್ಟೊಂದು ಇಂಟ್ರೆಸ್ಟೇ ಇರಲಿಲ್ಲ. ರಸ್ಮಲೈ ನೋಡಿದೆ, ರಸ್ಮಲೈ ತೊಗೊಳ್ಳಿ ಅಂದರೆ ಅದ್ರ ಜೊತೆಗೆ ಒಂದು 1/4 kg mix fruits ಅಂತಲೇ ಬರ್ತಿದೆ, ಸ್ವೀಟ್ಸ್ ತೊಗೊಂಡ್ರು. ನಮ್ಮನೇಲಿ ಸ್ವೀಟ್ಸ್ ಯಾರೂ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಇವನು ಅಥರ್ವ ಕೇಳ್ತಾ ಇದ್ನಲ್ಲ ಅವತ್ತಿಂದ ಅಂತ ಅಂದ್ಬಿಟ್ಟು ನವೀನ್ಗೆ ಸಮಾಧಾನ ಆಗಲ್ಲ, ಅವ್ನು ಕೇಳಿದ್ದು ಕೊಡಿಸ್ಬಿಡ್ಬೇಕು. ಸೊ ಈಗ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆಯೇ ಚಿಕನ್ ಏನಾದರೂ ತೊಗೊಳ್ಳೋಣ ಕಬಾಬ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ರು ನವೀನ್. ಈ ಟೈಮಲ್ಲಿ ಚಳಿ ಇರುತ್ತಲ್ವ, ವೆಜ್ ಹೋಗೋದೇ ಇಲ್ಲ. ಸೊ ಅದಕ್ಕೆ ಆಮೇಲೆ ಏನು ನೋಡಿ ಏನು ಬೇಕೇನು ತೊಗೊಳ್ಳಿ ಅಂತ ಅಂದರೆ, ಯಾಕಂದರೆ ನಾನು ಏನು ತೊಗೊಂಡ್ರು ಜಾಸ್ತಿ ತಿನ್ನೋ ಹಾಗಿಲ್ಲ, ಅದು ಇದು ನನಗೇನು ತಿನ್ಬೇಕಂತನೂ ಅನ್ನಿಸ್ತಾ ಇರಲಿಲ್ಲ ಇವತ್ತು. ಸೊ ನಿಮ್ಗೇನು ಬೇಕು ಅದನ್ನೇ ತೊಗೊಳ್ಳಿ ಅಂತ ಅಂದೆ. ಈಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಸ್ವೀಟ್ಸ್ ತಂದ್ವಲ್ಲ, ಓಪನ್ ಮಾಡೋಣ, ರಸ್ಮಲೈ ತಿನ್ನೋಣ ಅಂತ. ನನಗೆ ಬೇರೆ ಸ್ವೀಟ್ಸ್ಗಿಂತ ರಸ್ಮಲೈ ತಿನ್ನಬೇಕಂತ ಅನ್ನಿಸ್ತು, ಅದಕ್ಕೆ ಅದನ್ನೇ ಓಪನ್ ಮಾಡೋಣ. ಈ ಅಥರ್ವ ಏನು ಗೊತ್ತಾ, ತೆಗೆಸ್ಕೊಳ್ಳೋವರೆಗೂ ಅಷ್ಟೇ, ಬಟ್ ಅದನ್ನೆಲ್ಲ ತಿನ್ನಬೇಕು ಆ ಥರ ಎಲ್ಲ ಇಲ್ಲ. ಬೇರೆ ಈ ತಿಂಡಿಗಳಾದರೆ, ಅಂಗಡಿ ತಿಂಡಿಗಳಾದರೆ ತಿಂತಾನೆ. ನೋಡಿ, ಸ್ವೀಟ್ಸು ಸ್ವೀಟ್ಸು ಅಂತಿದ್ದ. ನಾನು ರಸ್ಮಲೈ ಓಪನ್ ಮಾಡ್ತಾಯಿದ್ರು ಸುಮ್ಮನೆ ಕೂತಿದ್ದ. ಹಂಗೆ ಎಲ್ಲ ಶಿವನು ಡ್ಯೂಟಿಯಿಂದ ಬಂದಿದ್ದ, ಮಾತಾಡಿಕೊಂಡು ಹಾಗೆ ಕೂತ್ಕೊಂಡಿದ್ವಿ. ಇನ್ನೊಂದೇನಂತ ಅಂದರೆ, ಈಗ ಮನೆ ಕೆಲಸದ ಬಗ್ಗೆ ಹೇಳಿದ್ನಲ್ಲ ನಾನು, ಗೃಹ ಪ್ರವೇಶ ನಾವು ಆದಷ್ಟು ಬೇಗ ಮಾಡ್ಕೋಬೇಕು, ನಮಗೆ ಟೈಮ್ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ ಅಂತ. ಆ ವಿಷಯವಾಗಿಯೇ ಮಾತಾಡ್ತಾಯಿದ್ರು ಶಿವು ಮತ್ತು ನವೀನ್. ಎಷ್ಟು ಕ್ಯಾಲ್ಕುಲೇಷನ್ ಹಾಕಿದ್ರು ನಾವು ಮುಂಚೆ ಏನು ಕ್ಯಾಲ್ಕುಲೇಟ್ ಮಾಡಿದ್ವಿ ಅದಕ್ಕಿಂತ ಜಾಸ್ತಿನೇ ಆಗುವಂಥದ್ದು. ಮತ್ತು ಆ ಲೇಬರ್ಗಳಿಗೆ ಫೋನ್ ಮಾಡಿದ್ರೆ ಅವ್ರು ಕರೆಕ್ಟ್ ಟೈಮ್ಗೆ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಅದು ಒಂದು ಕೊಟೇಶನ್ ಕೊಡಬೇಕಾಗುತ್ತೆ. ಯಾರು ಎಷ್ಟು ಹೇಳ್ತಾರೆ ಏನು, ಒಂದೇ ಸಲ ಏಕಾಏಕಿ ಅವ್ರಿಗೆ ನಾವು ಕೆಲಸ ಕೊಡೋದಕ್ಕಾಗಲ್ಲ. ಸೊ ಈ ಥರದ್ದೆಲ್ಲ ಇತ್ತಲ್ಲ, ಅವರು ಡಿಸ್ಕಷನ್ ಮಾಡ್ತಾಯಿದ್ರು. ನಾನು ಮಾತ್ರ ಸ್ವೀಟ್ಸ್ ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಇದ್ದೆ. ಇದೊಂದು ಅಡ್ವಾಂಟೇಜು ಪ್ರೆಗ್ನೆಂಟ್ ಇರೋರಿಗೆ, ಏನು ಕೇಳಿದ್ರೂ ಇಲ್ಲ ಅಂತ ಅನ್ನಲ್ಲ, ಕೇಳಿದ್ದೆಲ್ಲ ಕೊಡಿಸ್ತಾರೆ. ಸುಮ್ಮನೆ ತಿಂತಾನೇ ಇರೋದು, ಅದು ಇದು ತಿನ್ಕೊಂಡು ಓಡಾಡ್ಕೊಂಡಿರೋದಾಗಿದೆ. ನಮ್ಮಮ್ಮ ಅಂತೂ ಸ್ವೀಟ್ಸ್ ತಿನ್ನಬೇಡ, ಅದು ತಿನ್ನಬೇಡ, ಇದು ತಿನ್ನಬೇಡ ಅಂತ ಹೇಳ್ತಾನೆ ಇರ್ತಾರೆ. ನಾನೇನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ. ಆದ್ರೂ ಕೆಲವೊಂದು ರಿಸ್ಟ್ರಿಕ್ಷನ್ನು, ಅದು ತಿನ್ನಬಾರ್ದು, ಇನ್ನು ಸ್ವಲ್ಪ ದಿನ, ಇನ್ನೊಂದು ತಿಂಗಳಾಗ್ಬಿಡ್ಲಿ ಅಂತ ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಇವನು ಅಥರ್ವ ಸ್ವೀಟ್ಸ್ ಅಂತಿದ್ನಲ್ಲ, ನೋಡಿದ ತಕ್ಷಣ ಖುಷಿ ಆಯಿತು. ಯಾವುದೋ ಒಂದು ಚಾಕ್ಲೇಟ್ ಬರ್ಫಿ ತೊಗೊಂಡ, ಅದನ್ನು ಏನು ಕಂಪ್ಲೀಟಾಗಿ ತಿನ್ನಲಿಲ್ಲ, ಒಂದು ಬೈಟು ಎರಡು ಬೈಟ್ ತಿಂದ್ಬಿಟ್ಟು ಸಾಕು ಅಂತ ಕೊಟ್ಬಿಟ್ಟ. ಸೊ ಕೆಲವು ಸಲ ಅನಿಸ್ತಾ ಇರುತ್ತಲ್ವ, ಏನೇನೋ ತಿನ್ಬೇಕಂತ ಅನಿಸ್ತಾ ಇರುತ್ತೆ, ಸ್ವೀಟ್ಸು ಅದು ತಿನ್ಬೇಕನ್ಸುತ್ತೆ, ಇದು ತಿನ್ಬೇಕನ್ಸುತ್ತೆ. ಹಾಗೆಯೇ ಇಲ್ಲಿ ಬಾವ ಮತ್ತು ಬಾಮೈದ ಡೀಪ್ ಡಿಸ್ಕಷನಲ್ಲಿದ್ದಾರೆ. ಮನೆಗೆ ಎಷ್ಟಾಗುತ್ತೆ, ಕಬ್ಬಣಕ್ಕೆ ಎಷ್ಟಾಗುತ್ತೆ, ಈಗ ನೆಕ್ಸ್ಟು ಇಂಟೀರಿಯರ್ ಮಾಡಿಸ್ಬೇಕು. ನಾನಂತೂ ತಿಂತಾ ಕುತ್ಕೊಂಡಿದ್ದೆ, ಅವರಿಬ್ಬರು ಡಿಸ್ಕಷನ್ ಮಾಡ್ತಿದ್ರು.
ಹಾ, ಶಿವಮಾಮ ಎಲ್ಲಿಗೋದ್ರು? ಅಳ್ಬಾರ್ದು, ಬರ್ತಾರಿರು. ಬಾಯ್ಲಿ ಜಾಣ ಮಗ ಅಲ್ವಾ ನೀನು? ಚೂ ಮಾಮ ಬರ್ತಾರೆ ಇರು. ಮಾಮ ಅಲ್ಲಿ ಹೊಸ ಮನೆ ಹತ್ರ ಹೋಗಿದ್ದಾರೆ. ಇಷ್ಟೊತ್ತಲ್ಲಿ ಹೋಗ್ಬಾರ್ದು ಮಗ್ನೆ ನೀನು. ಹಾ, ಜಾಣ ಅಲ್ಲ, ಗುಡ್ ಬಾಯ್ ಅಲ್ಲ. ಓಕೆ ಮಮ್ಮಿ ಅನ್ನು, ಓಕೆ ಮಮ್ಮಿ ಅನ್ನು.
Okay mummy.
ಅಳಲ್ಲ. ಜಾಣ ನನ್ನ ಮಗ. ಏನ್ ಗೊತ್ತಾ ಪಪ್ಪು, ಅದು ಹೊಸ ಮನೆ ಅಲ್ವಾ, ಇಷ್ಟೊತ್ತಲ್ಲಿ ಹೋಗ್ಬಾರ್ದು. ಅಲ್ಲಿ ಡ್ಯಾಡಿನೂ ಮತ್ತೆ ಮಾಮನು ಮಾತಾಡ್ಕೊಂಡು ಬರ್ತಾರೆ, ಆಯ್ತಾ? ಅಳ್ಬಾರ್ದು.
ಮಮ್ಮ ಮಾತಾನೆ.
ಮಾತಾಡ್ತೀಯಾ? ಶಿವ ಮಾಮಂಗೆ ಫೋನ್ ಮಾಡ್ಕೊಡ್ಲಾ? ಏನ್ ಹೇಳ್ತೀಯ ಮಾಮಂಗೆ?
ಅಥರ್ವ ಸಮಾಧಾನ ಆದ?
ಮಮ್ಮ ಬೇಕು ತಾತೆ.
ನೋಡಿ, ಮಾತಾಡ್ಸಿದ್ರೆ ಮಾಮ ಬೇಕು ಡ್ಯಾಡಿ ಬೇಕು ಅಂದ್ಕೊಂಡು. ಅವ್ರು ಆ್ಯಕ್ಚುಲಿ ಏನಂತ ಅಂದರೆ ಗ್ರಾನೈಟ್ ವರ್ಕ್ ಶುರು ಮಾಡಿಸ್ಬೇಕಲ್ಲ, ಈಗ ಪಟ್ಟಿ ಆದಮೇಲೆ ಗ್ರಾನೈಟ್ ವರ್ಕ್ ಮಾಡಿಸೋದು ಅಂತ ಆಯಿತು. ಸೊ ಅದಕ್ಕೇ ಅದ್ರ ಬಗ್ಗೆ ಮಾತಾಡೋದಕ್ಕೆ ಲೇಬರ್ ಬಂದಿದ್ದಾರೆ. ಅದನ್ನು ಮಾತಾಡ್ಕೊಬರೋದಕ್ಕೆ ಅಂತ ಹೋದರೆ ಇವನು ಹೋಗ್ತೀನಿ ಅಂತ, ಇಷ್ಟೊತ್ತಲ್ಲಿ ಬೇಡ ಅಂತ ಇವನ್ನ ಬಿಟ್ಬಿಟ್ಟು ಹೋದರು.
ಮಮ್ಮ ತಿನ್ನಿ.
ತಿನ್ನಿ ಏನ ಏನು ತಿಂತಾರೆ?
ಚಿಚ್ಚಿ.
ಚಿಚ್ಚಿ.
ಹಾ.
ಹಾಂ, ಕಬಾಬ್ ತೊಗೊಂಡು ಬಂದಿದ್ದಾರೆ ನವೀನ್, ಫಿಶ್ ಕಬಾಬು. ಸೊ ನಾನು ತಿನ್ನಲ್ಲ ಜಾಸ್ತಿ. ಕಮೆಂಟ್ ಮಾಡಿದ್ರಿ ಫಿಶ್ ತಿನ್ಬೇಡಿ ರಮ್ಯಾ ಇನ್ನು ಸ್ವಲ್ಪ ದಿನ ಅಂತ ಅಂದ್ಬಿಟ್ಟು. ನಾನು ಸಾಂಬಾರಲ್ಲಿ ಅಷ್ಟೇ ಊಟ ಮಾಡಿದ್ದು, ಇನ್ನು ಜಾಸ್ತಿ ಏನು ತಿಂದಿಲ್ಲ. ನವೀನ್ ಫಿಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ನಮ್ಮ ಫಿಶ್ ಚಿಚ್ಚಿ.
ನಾನ್ ವೆಜ್ ಅಂದರೆ ಮಂಡೇ, ಥರ್ಸ್ಡೇ ಮತ್ತು ಸ್ಯಾಟರ್ಡೆ ಈ 3 ದಿನ ಬಿಟ್ಟು ಇನ್ನು ಬೇರೆ ದಿನ ಎಲ್ಲ ನಾನ್ ವೆಜ್ ಏನಾದರೂ ಒಂದು ಇದ್ದೇ ಇರುತ್ತೆ ನಮ್ಮ ಮನೇಲಿ.
ಮಮ್ಮ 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 ಚಿಚ್ಚಿ ಮಮ್ಮ ಚಿಚ್ಚಿ.
ಹಾಂ ಆಯಿತು ಆಯಿತು, ತಿನ್ನುವೆ ಇರು. ಇನ್ನು ಮನೆ ಕೆಲಸದ ಬಗ್ಗೆ ಅಂತೂ ಲೆಕ್ಕ ಹಾಕ್ತಾ ಇದ್ದರೆ ಅಮೌಂಟು ಅಬ್ಬಾ ಎಲ್ಲಿಂದ ತೊಗೊಬರೋದು ಹೆಂಗೆ ಅಂತ ಅನಿಸುತ್ತೆ. ಒಂದೊಂದು ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಜಾಸ್ತಿನೇ. ನಾವೊಂದು ಬಜೆಟ್ ಇರುತ್ತಲ್ವ, ಒಂದು ಪ್ಲ್ಯಾನ್ ಇರುತ್ತಲ್ಲ, ಅದಕ್ಕಿಂತ ಎಲ್ಲ ವಿಷಯದಲ್ಲೂ ಅಷ್ಟೇ, ಎಲ್ಲ ಪೇಂಟ್ ವಿಷಯದಲ್ಲಿ ಇರ್ಬೋದು, ಮತ್ತು ಲೇಬರ್ ವಿಷಯದಲ್ಲಿ, ಮತ್ತು ಗ್ರಾನೈಟ್ ಹಾಕೋರಿಂದ ಹಿಡಿದು ಗ್ರಾನೈಟ್ ತರೋದಕ್ಕಿರ್ಬೋದು, ಎಲ್ಲವೂ ಕೂಡ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಇದೆ. ಸೊ ನಮ್ಮ ಕ್ಯಾಲ್ಕುಲೇಷನ್ ಏನಿತ್ತು ಅದಕ್ಕಿಂತ ಜಾಸ್ತಿನೇ ಹೋಗ್ತಾ ಇದೆ. ನನಗೊಂದು ಕಡೆ ಅನ್ನಿಸ್ತಾ ಇತ್ತು ಬೇಗ ಗೃಹ ಪ್ರವೇಶ ಮಾಡಿಬಿಡ್ಬೇಕು, ಮನೆ ಕಂಪ್ಲೀಟ್ ಮಾಡಬೇಕು. ನಾನು ಅಂದ್ಕೊಂಡಂಗೆ ಏನಾದರೂ ನನಗೆ ಡೆಲಿವರಿ ಆದಮೇಲೆ ಒಂದು 5 ತಿಂಗಳು ಆದಮೇಲೆ ಮಾಡೋಣ ಅಂದರೆ ಅಷ್ಟರಲ್ಲಿ ಏನೇನು ಕತೆ ಆಗಿರುತ್ತೋ ಗೊತ್ತಿಲ್ಲ.
ಮಮ್ಮ ಮಮ್ಮ ಪೋ ಊಡೆ.
ಅಷ್ಟು ಡಿಲೇ ಮಾಡೋಕ್ಕೆ ಹೋಗಬಾರ್ದು. ಮನೆ ಶುರು ಮಾಡಿದ್ವಾ ಮನೆ ಫಿನಿಶ್ ಮಾಡಿಬಿಡ್ಬೇಕು.
ಮಮ್ಮ ಪೋನ್ ಪೋ
ಹಾಂ, ಏನದು ಏನದು?
ಕುಕ್ಕ.
ಗೊಗ್ಗನ ಇಲ್ಲಿ ತರಲೆ.
ಹಾ.
ಸೊ ಇನ್ನು ನಾವೇನಾದರೂ ಅಷ್ಟು ಡಿಲೇ ಇನ್ನೂ ಒಂದು ವರ್ಷ ಏನಾದರೂ ಯೋಚನೆ ಮಾಡೋದಾದರೆ ಬೇರೆ ಬೇರೆ ಥರನೇ ಆಗಿಬಿಡುತ್ತೆ. ಅದಕ್ಕೇ ನಾವು ಅಂದ್ಕೊಂಡಂಗೆ ಬೇಗ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಇನ್ನೊಂದೇನು ಹೇಳ್ಬೇಕಂತ ಅಂದರೆ, ನಮ್ಮ ಮನೆ ಅಂತೂ ನಾನು ಅಲ್ಲಿಗೆ ಹೋಗೇ ಇಲ್ವಲ್ಲ, ಇಲ್ಲೇ ಇದ್ದೀನಲ್ಲ, ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ಫುಲ್ ಕಿಚನ್ ಎಲ್ಲ ಆ ಪಾತ್ರೆಗಳು, ಇನ್ನು ನಮ್ಮ ಮನೆ ಎಲ್ಲ ಧೂಳಾಗಿರೋದು ಅದೆಲ್ಲ ನೆನೆಸ್ಕೊಬಿಟ್ರೆ ನನಗೆ ತಲೆನೇ ನೋವು ಬಂದ್ಬಿಡುತ್ತೆ. ಇನ್ನೊಂದು 4 ತಿಂಗಳು ಕಂಪ್ಲೀಟ್ ಆಗಿಬಿಡುತ್ತೆ ನಮ್ಮ ಮನೆ. ಸೊ ಅಲ್ಲಿವರೆಗೂ ನಮ್ಮಮ್ಮ ಇದೇನು ಮಾತಾಡ್ತೋಳಲ್ಲ ಅಂತ ನಿಂತ್ಕೊಂಡು ನೋಡ್ತು.
ಶಿವ 1 ಕೆಜಿ ಈರುಳ್ಳಿ ತೊಗೊಂಬರಕ್ಕೆ ಹೇಳು.
ನಮ್ಮಮ್ಮ ಯಾವಾಗಲೂ ಹಿಂಗೆ ಏನಾದರೂ ಅಂಗಡಿ ಕಳಿಸಿರ್ತಾರೆ ನಾಳೆ ಚಿತ್ರಾನ್ನ ಮಾಡೋಕ್ಕೆ ಅಂತ. ಹಂಗೆ ಶಿವಗೆ ನಿಂಬೆಹಣ್ಣು ತೊಗೊಂಡು ಬಾ ಅಂತ ಹೇಳಿದ್ರು. ಈರುಳ್ಳಿ ಹೇಳೋದು ಮರ್ತ್ಕೊಬಿಟ್ಟವ್ರೆ. ಈರುಳ್ಳಿ ಅವ್ರಿಗೆ ಟೆನ್ಷನ್, ಹಂಗೆ ಶಿವಗೆ ಈರುಳ್ಳಿ ಥರ ಕೇಳು ಅಂತ ಅಂದ್ಕೊಂಡು.
ನಾನೇನು ಅನ್ಕೋತಾ ಇದ್ದೀನಿ ಅಂದರೆ, ಒಟ್ಟಿಗೆ ನಾವು ಹೊಸ ಮನೆಗೆ ಅಂದರೆ ಅಟ್ಲೀಸ್ಟ್ ನವಂಬರ್ ಗೃಹ ಪ್ರವೇಶ ಮಾಡ್ಬೇಕು ಅನ್ಕೊಂಡಿದ್ದೀವಿ. ನನಗೆ ಒಂದಿನ ಚೆನ್ನಾಗಿದ್ರೆ ಇನ್ನೊಂದಿನ ಆಗಲೇ, ಇವತ್ತು ನೋಡಿ ಬೆಳಗ್ಗೆಯಿಂದ ಮಲ್ಕೊಂಡಂಗೆ ಇದ್ದೆ, ಏನು ಮಾಡೋದಕ್ಕೆ ಆಗಲ್ಲ. ಸೊ ಒಟ್ಟಿಗೆ ಆ ಪಾತ್ರೆಗಳೆಲ್ಲ ಎಲ್ಲ ಕ್ಲೀನಾಗಿ ನಾವು ಹೊರಡೋ ಟೈಮ್ಗೆ ಕ್ಲೀನ್ ಮಾಡಿಸ್ಕೊಂಡು, ನನಗೆ ನೆಕ್ಸ್ಟು ಡೆಲಿವರಿ, ಆಫ್ಟರ್ ಡೆಲಿವರಿ ಆದಮೇಲೆ ನನಗೆ ನಮ್ಮ ಹೊಸ ಮನೇಲೇ ಬಾಣಂತನ ಮಾಡಿಸ್ಕೋಬೇಕು ಅಂತ ನನಗೆ ಪ್ಲ್ಯಾನ್ ಇರೋದು. ಸೊ ಅದನ್ನೇ ಹೇಳ್ತಾ ಇದ್ದೆ ಅಮ್ಮಂಗೆ, ನೀ ಅಲ್ಲೇ ಬಂದ್ಬಿಡಮ್ಮ ಅಂತ ಅಂದ್ಬಿಟ್ಟು. ನೋಡೋಣ ಹೆಂಗಾಗುತ್ತೆ.
ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.